Hello bye fam, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome or welcome back to my YouTube channel. Guys guys ಇವತ್ತಿನ ವ್ಲಾಗು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಗುಡ್ ಮಾರ್ನಿಂಗ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ಆದ ತಕ್ಷಣ ಏಯ್ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಿ.
Good morning.
Good morning. So guys, ಇವತ್ತಿನ ವ್ಲಾಗಲ್ಲಿ ಇವತ್ತು ಶುಕ್ರವಾರ, ಆದಷ್ಟು ನಾವು ಪೂಜೆ ಮಾಡ್ತೀವಿ. ಆದಷ್ಟು ಅವಳನ್ನ ಇವತ್ತು ವೀಕೆಂಡ್ ಇದೆ ಅಂದರೆ ನಮಗೆ ಟೂ ಡೇಸ್ ಆದಮೇಲೆ ವೀಕೆಂಡ್ ಇರುತ್ತೆ. ಸೊ ನಾನು ಆಗಲೇ ಲಿಯೋನ ಕಟ್ ಮಾ ಆಚೆ ಇದು ಮಾಡಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಅವಳನ್ನ ಫಿಲಮಿಗೆ ಕರ್ಕೊಂಡು ಹೋಗೋದಿದೆ, ಮತ್ತೊಂದು ಪೂಜೆ ಇದೆ. ಹೋಗಿ ಸ್ವಲ್ಪ ಅದೆಲ್ಲ ಫುಲ್ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ. ಸೊ ವೇಟ್ ವೇಟ್
ಏನಾಯ್ತು ನಿನಗೆ? ಮತ್ತೆ ಸಿಟ್ಟು ಮಾಡ್ಕೊ.
ಹಿಂಗೆ ಹೊಡಿತೊಳ್ತೀನಿ ನನ್ನ ಪರಿಸ್ಥಿತಿ ನೋಡಿ, ನಾನು ಎಲ್ಲ ಹಾಕೋರು ಹಿಂಗೆ ಹೊಡಿತಾ ಕೂತ್ಕೊಳ್ತಾ
ಹಾಂ, ಬರೀ ನಾಟಕ.
ಯಪ್ಪ, ಪ್ರಾಮಿಸ್ ಬನ್ನಿ, ಹೊಡೆದಿಲ್ಲ ನನಗೀಗ.
ಫೋನ್
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹೆಗ್ಗೊಂಡೆ ಹೊಡ್ಕೊಂಡೆ ನೀನು. ಅದನ್ನ ವಿಡಿಯೋ ಹಾಕ್ತೀಯಲ್ಲ ನೀನು, ಹಾಕಲ್ಲ ನನಗೆ ಗೊತ್ತು. ಅದರಲ್ಲಿ ಏನೇನು ಹೇಳಿದ್ದೀನಲ್ಲ,
ಕಟ್ ಮಾಡ್ತೀನಿ.
ಕಟ್ ಮಾಡೋಕ್ಕಾಗಲ್ಲಲ್ಲ. ಹಿಂಗೆ ಸಾಯಿಸೋದು, ಹಿಂಗೆ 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 ಹಿಂಗೆ.
ಎಲ್ಲಾಡೆಗೆ ಎಲ್ಲಾಡೆ ಇಲ್ಲೋಡಿ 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 ಹೆಂಗೆ ಹೊಡಿತಾಳೆ. ಇಲ್ಲಿ ನೋಡಿ ಕೈ ಹೆಂಗೆ ಹೊಡಿತಾಳೆ ನನಗೆ.
ಮೋಸ ಮಾಡ್ತೀಯ.
ನೋಡಿ ಕೈ ಹೆಂಗೆ ಹೊಡಿತಾಳೆ ನನಗೆ.
ಮೋಸ ಮಾಡಿರೋದು, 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 ಮೋಸ ಮಾಡಿರೋದು.
ಓ ಆ
ಕುಡಿಲಿ.
ಇಲ್ಲಿ ಏನೋ ವಾಶ್ರೂಮ್ ಕರ್ಕೊಂಡೋಗಿ ಈಗ ಬಂದವಳೆ. ನಾನು ಲಾಗ್ ಎಡಿಟ್ ಮಾಡ್ತಿದ್ದೆ. ವಾಶ್ರೂಮ್ ಮಾಡಿದ್ಲಾ? ಏಯ್ ಮಂಕಡಿ, ಲಿಯೋ ಮಂಕಡಿ,
ಮಗಡಿ ಅಂತೆ.
ಏ ಮಂಕಡಿ, ಓ ಸರಿ ಸರಿ, ಏ ಏ ಮಂಕಡಿ, ಓ ಸರಿ ಸರಿ, ಏ ಮಂಕಡಿ. ಲಿಯೋದು ಬೆಡ್ಡು ಇವಳು ಮೇಲ್ ಮಡಗಿದ್ಲಂತೆ, ಅವಳು ಬೇಡ ಅವಳು. ಅದಕ್ಕೆ ಅದೊಂದು ಬೆಡ್ಡು ಅಂತ ತರಬೇಕಾಯ್ತು. ಮಡಗಿ ತ್ರೀ ಡೇಸ್ ಆಗಿದೆ. ಸೊ ತರೋಣ ಅಂತ ಹೋಗ್ತೀನಿ. ಸ್ವಲ್ಪ ಲಿಫ್ಟ್ ರೆಡಿ ಆಗುತ್ತೆ. ಲಿಫ್ಟ್ ಲಿಫ್ಟಲ್ಲಿ ನೀವು ಲಾಗ್ ಲಿಫ್ಟಲ್ಲಿ ನಿಮಗೆ ನೋಡಿ. ಹೋಗೋಣ, ಕ್ಲೋಸ್ ಮಾಡಿದೆ ನೋಡಿ ಗೈಸ್. ವ್ಯೂಸ್ ಸಕ್ಕತ್ತಾಗಿದೆ ವ್ಯೂಸ್. ಇಲ್ಲಿ ಹಾಕಿದ್ದಾಳೆ ನೋಡಿ ಅಪ್ಪ. ಇಲ್ಲಿ ಸುತ್ತಿ ಓಡ್ತಾ ಹಾಡಿದೆ ಇದ್ದ ಅಲ್ಲೇ ಕೆಳಗೆ ಒಣ ಹಾಕ್ಬಿಡೋಣ. ನೋಡಿ ನೋಡಿ ವ್ಯೂಸ್ ಚೆನ್ನಾಗಿದೆ ಮೇಲ್ಗಡೆ. ಬನ್ನಿ ಹೊರಡೋಣ. ಫಸ್ಟು ಟಿಫನ್ ಮಾಡಬೇಕು, ಟೈಮ್ ಆಗಿದೆ. ಅವಳದು ಬೆಡ್ ಅವಳಿಗೆ ಸಿಕ್ಬಿಡ್ತು ಅವಳಿಗೆ. ಈಗ ಆರಾಮ ಅವಳು ಬೆಡ್ ಮೇಲೆ ಇರ್ತಾಳೆ ಅವಳಿಗೆ. ಅವಳು ಆಗಿತ್ತು, ಅದೇನು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಅವತ್ತಿಂದ ಹೆಂಗೈತಿ, ಅದಕ್ಕೆ ಅದು ಏನು ಏನು ಅಂತ ಫಸ್ಟ್ ಮಾಡಿಸ್ಬಿಡೋಣ ಅಂತಕ್ಕೆ. ಮೇಡಮ್ ಫುಲ್ಲು ಕಸ ಕೊಟ್ಟಿದ್ದಾರೆ. Madam madam tea
ಹ್ಞೂ
tea coffee ನಿನ್ನ ಅಕ್ಕನ ಜುಟ್ಟು.
ಏನಂತೈತೆ? ನಿನ್ನ ಅಕ್ಕನಂತೀಯಲ್ಲ.
ಡೈಲಾಗ್ ಇಲ್ಲ ಸರ್, ನಿಮಗೂ ಗೊತ್ತು. ಅವಳನ್ನಲ್ವಾ ಅವಳು ನಕ್ಕಂದ್ಲೇ ಸುಭಾಷ್ ಅಂತ ಇನ್ಸ್ಟಾಗ್ರಾಮಲ್ಲಿ ಹಂಗಂತ ಹೆಂಗೆ ಆನ್ಸರ್ ತೋರ್ಸಮ್ಮ.
ನಾನು ಹಿಂಗೆ ಹೇಳೋದೇ ಇಲ್ಲ.
ಅಪ್ಪ ಪ್ರಾಮಿಸ್ ಮಾಡು ಅಂತ ಹೇಳೋದಂತ.
ಆ ಥರ ಎಲ್ಲ ಎಲ್ಲ ಹೇಳ್ತೀನಿ.
ನಕ್ಕಂದ್ಲೇ ಅನ್ನಲ್ವಾ ನೀನು?
ಅದು ವಿಡಿಯೋದಲ್ಲಿ ಬರಬೇಕಾದ್ರೆ ಮಾತ್ರ ನಾನು ಅದು ಹೇಳೋದು.
ಹ್ಞೂ, ಇದ್ರಲ್ಲೂ ಅಷ್ಟೇ ಭೀಮಾ, ಇದ್ರಲ್ಲೂ ತಾನೆ. ಗಾಯ್ಸ್, ಲಿಯೋ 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 ಕಚಲ ತಾನೇ ಇದು? ಕಚಲ ತಾನೇ ಇದು? ನೋಡಿ ಲಿಯೋ ಹುಡುಗನ ಇದು.
ಸೋನಿ.
ಹಾ.
ಲಿಯೋ ಫ್ರೆಂಡ್ ಇದೀಗ ಬೆಸ್ಟಿ ಸೋನಿ.
ಸೋನಿ.
ಇದು ಸೋನು, ಇದು ಸೋನಿ.
ಹಾಂ.
ಹ್ಯಾಂಡ್ ಶೇಕ್ ಶೇಕೆಂಡ್ ಮಾಡು, ಶೇಕೆಂಡ್ ಮಾಡು. ಇದು ಇದು ಮಾಡಿಸಿದ್ರಾ? ಕಟ್ ಮಾಡಿಸಿ, ಕಟ್ ಮಾಡಿಸಿದ್ರಾ?
ಹಾ, ಹೌದು. ಸ್ವಲ್ಪ ಸಮ್ಮರ್ ಅಲ್ವಾ, ಅದಕ್ಕೆ.
ಇಲ್ಲಿ ಲಿಯಾ.
ಲಿಯೋ ಇಲ್ಲ, ಅಲ್ಲಿ ನೋಡಲ್ಲಿ. ಹ್ಞೂ, ಹಾಂ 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 ಹೆಂಗೆ ನೋಡ್ತಾಳೆ ಹಂಗ ಲಿಯೋ. ನಿಂಗೆ ನಿಂಗೊಬ್ರು ಫ್ರೆಂಡ್ ಆದ್ರಲ್ಲಿ ಲಿಯೋ. ನೋಡಿ ಗೈಸ್, ಹೆಂಗೆ ನೋಡ್ತಾವಳೆ.
ಕಿತ್ತಾಡ್ತಾರೆ ಬೆಳಿಗ್ಗೆ.
ಕಿತ್ತಾಡ್ತಿದ್ಲಾ ಅಂದರೆ ಇವಳು ಎಲ್ಲಿ ಆಚೆ ಇದ್ಲಾ, ಒಳಗಡೆ ಇದ್ಲಾ?
ಇಲ್ಲೇ.
ಇಲ್ಲೇ ಬಂದಿದ್ಲಾ? ಗೇಟ್ ಹಾಕಿತ್ತಿಲ್ವಾ?
ಗೇಟ್ ಹಾಕಿರ್ಲಿಲ್ವಾ?
ತಗೊಳ್ಳಿ.
ಏ ಇಲ್ಲ, ಗೇಟ್ ಹಾಕಿತ್ತು, ನಮ್ದು ಒಳಗ್ ತೂರ್ಬಿಟ್ಟಿತ್ತು.
ಹಾ, ಏಯ್ ಸೋನಿ, ವ್ಯಾಕ್ಸಿನೇಷನ್ ಆಗಿದ್ಯಾ?
ಹಾ, ಇಲ್ಲ.
ಲಿಯೋ, ಏನು ಲಿಯೋ ಅಂದ್ರೆ ಫ್ರೆಂಡ್ ಆದಲ್ಲ ಲಿಯೋ ನಿಂಗೆ?
ಕಲರ್ ಚೇಂಜ್ ಅಷ್ಟೇ.
ಹಾಂ. ಸೊ ಗೈಸ್, ಅದು ಮೇಲ್ಗಡೆ ಇರೋ ಮನೆಯವ್ರದ್ದು, ಅದೂ ಶಿಡ್ಸ್ ನಾಯಿನೇ. ಅದು ಬೆಳಿಗ್ಗೆ ಜಗಳಾಡ್ತಿದ್ವು ಒಂದು ಎರಡೂ. ಜಗಳ ಅಂದರೆ ಪ್ರೀತಿ ಮಾಡ್ತಿದ್ವು. ಟಿಫನ್ ಮಾಡಾಯ್ತು ನೆಮ್ಮದಿಯಾಗಿ. ಅವರೇನೋ ಅವರೇನೋ ಮ್ಯೂಸ್ಲಿ ತಿಂತಾರಂತೆ, ಟಿಫನ್ ಬೇಡವಂತೆ, ಮ್ಯೂಸ್ಲಿ ತಿಂತೀನಿ ಅಂದ್ಲು. ಹಂಗಾರೆ ಒಂದು ತಿನ್ನು ಅಂದೆ. ಲಿಯೋಗೂ ಫುಡ್ ರೆಡಿ ಮಾಡಿದ್ದಾಳೆ. ಲಿಯೋ ನೆನ್ನೆ ಚಪಾತಿ ಚಪಾತಿ ಸಕ್ಕ ತಿಂದ್ಲು, ಅದಕ್ಕೆ ಲಿಯೋಗೂ ಫುಡ್ ರೆಡಿ ಮಾಡಿದ್ದಾಳೆ. ನಿನಗೆ ಮ್ಯೂಸ್ಲಿನಾ? ಅವಳಿಗೆ ಮ್ಯೂಸ್ಲಿ ರೆಡಿ ಮಾಡ್ಕೊತಿದ್ದಾಳೆ. ಲಿಯೋಗಂತೂ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿ ಇಲ್ಲಿ ನೋಡಿ ಹಿಂಗೆ ತಿಂತಾಳೆ.
ಏನ್ ತಿಂದ ನೋಡು.
ಕಣ್ಣಾಕ್ಬಿಡಿ ನನ್ನ ಮಗಳಿಗೆ. ನೋಡಿ ಹಿಂಗೆ ಹಿಂಗೆ ತಿನ್ನಿಸ್ತಾವಳೆ. ಕೈ ಚುಚ್ಚಿ ತಿನ್ನಿಸ್ತಿರ್ತಾವಳೆ, ಅದಕ್ಕೆ ತಿಂತಿರ್ತಾವಳೆ. ಇಲ್ಲಿ ನೋಡಿ ಗೈಸ್, ತಪ್ಪಲೆ ಪಾತ್ರೆಯಲ್ಲಿ ತಿಂತಾವಳೆ, ಹೆಂಗೆ ತಿಂತಾವಳೆ. ಏನು ತಿಂತಿರೋದು ನೀನು?
ಮ್ಯೂಸ್ಲಿ.
ಮ್ಯೂಸ್ಲಿ. ಸೊ ಫ್ಯಾಮ್, ಇವತ್ತು ನಮ್ಮದು ಕೆಲಸ ಊಟ ಗಿಟ ಎಲ್ಲ ಮುಗಿದು ಇವಾಗ ನಾವು ಅತ್ತೆ ಸ್ಕೂಲ್ ಈವ್ನಿಂಗ್ ಕ್ಲಾಸ್ಗೆ ಹೊರಟಿದ್ದೀವಿ. ಇವ್ರು ಇನ್ನೂ ರೆಡಿ ಆಗ್ತಿದ್ದಾರೆ ನೋಡಿ ಇಲ್ಲಿ. ಇಲ್ಲ ಇವಳು ಇದು ಎಲ್ಲೆಲ್ಲಿ ಹೋಗ್ತಾಳೋ, ಏನು ಮಾಡ್ತಾಳೋ. ಓಯ್, ಎಲ್ಲಿದ್ಯಾ? ವಾಚ್ ಅವಳು ಲಿಯೋ ಲಿಯೋಗೆ ರೆಡಿ ಮಾಡ್ತಾಳೆ ನೋಡಿ. ಲಿಯೋ ಬಾಯ್, ಈವ್ನಿಂಗ್ ಕ್ಲಾಸ್ಗೆ ಹೋಗ್ಬೇಕು. ಸೊ ಗೈಸ್, ಈವ್ನಿಂಗ್ ಕ್ಲಾಸ್ಗೆ ಹೋಗಿ, ಇವತ್ತು ಈವ್ನಿಂಗ್ ಕ್ಲಾಸ್ ಇದೆ. ಸೊ ಈವ್ನಿಂಗ್ ಕ್ಲಾಸ್ ಹೋಗಿ let's go, bye. Gobi gobi ಕೇಳೋದು ನೂಡಲ್ಸ್ ಅಲ್ವಾ? ನೂಡಲ್ಸ್ ಕೇಳೋದಕ್ಕೆ ನೂಡಲ್ಸ್ ಪರ್ಸೆಂಟ್ ಕರ್ಕೊಬಂದಿದ್ದೀನಿ. ರೆಡಿ ಆಗಿಬಿಟ್ಟು. ನೂಡಲ್ಸ್ ಇಷ್ಟನಾ, ಗೋಬಿ ಇಷ್ಟನಾ?
ಹ್ಞೂ,
ನೂಡಲ್ಸ್ ಇಷ್ಟನಾ, ಗೋಬಿ ಇಷ್ಟನಾ?
ನನಗೆರಡು ಇಷ್ಟ.
ಎರಡು ಇಷ್ಟ. ಮತ್ತು ನೂಡಲ್ಸ್ ಆರ್ಡ್ರ್ ಮಾಡಿದ್ಯಾ?
ನೂಡಲ್ಸ್ ಅವತ್ತಿಂದನೂ ಕೇಳ್ತಿದ್ದೆ.
ಚಳಿ ಆಗುತ್ತೆ, ಜರ್ಕಿನ್ ಹಾಕೋಬಾ ಅಂತ ಹೇಳಿದೆ. ಇಲ್ಲ ಬೇಡ ಬೇಡ ಅಂದ್ಬಿಟ್ಟು ನೋಡಿ ಈಗ ಹೆಂಗೆ ಹೆಂಗೆ ಆಡ್ತಾಳೆ ಇಲ್ಲಿ.
ಚೆನ್ನಾಗಿದ್ಯಾ? ಹಾಂ ಡಾರ್ಲಿಂಗ್ ಅಲ್ಲಿ ತ್ರಿಷಿಕಾ ಹೆಂಗ್ ಕೂತಾಳೆ? ತ್ರಿಷಿಕಾ ತ್ರಿಷಿಕಾ ಹಾಯ್ ಮಾಡು. ಹೀರೋಯಿನ್ ಅವಳು. ಏನ್ ತಿಂದೆ?
ನೀರು ದೋಸೆ.
ಹಾಂ, ನೀರು ಹಾಕೊಂಡು ದೋಸೆ ತಿಂದ, ದೋಸೆ ಹಾಕೊಂಡು ನೀರು ತಿಂದ? ಹೇಳು, ಏನು ದೋಸೆ ಏನು ತಿಂದೆ?
ನೀರು ದೋಸೆ.
ಹೆಂಗ್ ಮಾಡಿದ್ರು ಅಮ್ಮ?
ಚೆನ್ನಾಗಿ ಮಾಡಿತ್ತು.
ನನಗೆ
ಬನ್ನಿ
ತಗೊಂಬರ್ಬಿಟ್ಟು ಬನ್ನಿ ಅಂತೆ. ಮಂಕಡ ಮಂಕಡ ಏನು ಹೇಳು ಈಗ ಹೇಳ್ತೀಯೋ? ನಾನು ಇವತ್ತು ನೀ ಮಾಡಿರೋ ತಪ್ಪೇ ಪನಿಷ್ಮೆಂಟ್ ಕೊಡ್ಲಾ? ಏನು ಹೇಳು?
ಅಮ್ಮ ಇದೇನೋ ಹಾಕೊಡು ಅಂದ್ರೆ ಹಾಕೊಡಲ್ಲ, ನೀವ್ ಹೇಳಿದ್ರೆ ಹಾಕೊಡುತ್ತೆ.
ಹೇಗೆ ನೀನು ನೀನು ಹೇಳೋರು ಹಾಕೊಡಲ್ವಾ? ತಾಳು ಕಾಲ್ ಮಾಡ್ತೀನಿ ಇವಾಗ. ನೀವು ಯಾಕೆ ತಂದಿಲ್ಲ? ಯಾಕೆ ತಂದಿಲ್ಲ?
ಫಸ್ಟ್ ಅಮ್ಮಂಗೆ ಹುಷಾರಿತ್ತಿಲ್ಲ.
ನಿಂದು?
ಅಮ್ಮ ಅಮ್ಮ.
ಹಾ ಯಪ್ಪ, ಏನಾರ ಒಂದು ರೀಸನ್. ಈಗ ಪ್ರಾಮಿಸ್ ಮಾಡಿದ್ದೀರ ನನಗೆ, ಪ್ರಾಮಿಸ್ ಮಾಡಿ ನಾಳೆ ತಗೊಂಬರ್ತೀನಿ ಅಂತ. ಈ ಮಾಡೋ ನೀನು ಪ್ರಾಮಿಸ್ ಮಾಡ್ಬಾರ. ಇದು ನಿಂಗೆ ಹೇಳಿಲ್ವ ನಿನಗೆ?
ನಾನು ನೆನ್ನೆ ಬಂದೆ.
ನೆನ್ನೆ ಬಂದಿರ್ಲಿಲ್ವಾ? ಗೈಸ್ ಇವ್ರಿಗೆ ನಾನು ಅದು ಪ್ರೋಟ್ ಅಂದರೆ ಸ್ವಲ್ಪ ಸ್ಟ್ರೆಂತ್ ಬರಲಿ ಅಂತ ಕಾಳು ಮೊಳ್ ಯಾವ ಕಾಳು ಸ್ಪ್ರೌಟ್ಸ್ ಸ್ಪ್ರೌಟ್ಸ್ ಹೇಳಿದ್ದೆ, ಅದಕ್ಕೆ ತಗೊಬನ್ನಿ. ತಂದೆ ಅಲ್ಲ ಇವತ್ತು, ನೆಕ್ಸ್ಟ್ ಕ್ಲಾಸಿಗೆ ತರಬೇಕು, ಓಕೆನಾ? ಸೊ ಗಾಯ್ಸ್ ಈಗ ಎಷ್ಟು ಮನೆಗೆ ಬಂದ್ವಿ. ಚೇತನಿಗೆ ಎಲ್ಲ ಹುಡುಗಿ ಲವ್ ಮಾಡ್ತಿದ್ದಾರೆ, ಅದಕ್ಕೆ ಅವ್ರ ಜೊತೆ ಮಾತಾಡ್ತಿದ್ವಿ. ಸೊ ಗೈಸ್ ಇವತ್ತು ಏನು ತಂದ್ವಿ ಗೊತ್ತು ನಮ್ಮ ಮನೆಗೆ? ಏನು ತಂದ್ವಿ ಹೇಳು? ರಿಂಗ್ ಲೈಟ್ ನೋಡಿ ಗೈಸ್, ಇದು ಓಪನ್ ಆಗುತ್ತೆ, ಕರೆಕ್ಟಾಗಿ ಓಪನ್ ಮಾಡು. ಸೊ ಗೈಸ್ ಇನ್ನು ಹಳೆ ಲಾಗಲ್ಲಿ ನೋಡಿರ್ತೀರ ನೀವು, ನಂದು ರೀಲ್ಸ್ ಇತ್ತು. ಇದು ಆ ಮನೇಲಿ ಆ ಮನೇಲಿ ಇತ್ತು. ಸೊ ಅದಕ್ಕೋಸ್ಕರ ಇವಾಗ ತಂದ್ವಿ ಮನೆಗೆ ಹೋಗ್ಬಿಟ್ಟು ಅಲ್ಲಿಗೆ. ರಿಂಗ್ ಲೈಟು ಬಂತು. ಇನ್ನು ಚೇತನಿಗೆ ನನ್ನ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಕಸ್ಕೊಳಕ್ಕಾಗಲ್ಲ. ಖುಷಿ ನನಗೆ ಖುಷಿ ಅಲ್ವ ನಿಮಗೆ?
ಏನು ಕುಶಾಲ ಕೆಳಗೆ ಏನು ಮಾಡೋದು?
ಲೇ ಇದೆಲ್ಲ ಓ ಇದೆಲ್ಲ ಕೆಳಗೆ ಹಾಕತ್ ಕಣೇ. ನೋಡಿ ಇದು ಇವರು ಇವ್ರು ಈ ಮಾಡೋ ಬ್ಯಾಂಡ ಮ್ಯೂಸಿಕ್ ನೋಡ್ಬಿಟ್ಟು ಇವ್ರು ಡೆಮೋ ಕರ್ಬಿಡ್ತಾರೆ ನೋಡಿ. ಅಲ್ವಾ ಅಣ್ಣ? ಡೆಮೋ ಇವಳೇ ಕರ್ಬಿಡ್ತಾರೆ. ಹಂಗ್ಬಿಡ್ದೆ ಹಂಗಲ್ಲ ಕಣೆ, ಇಲ್ಲಿ ಓಪನ್ ಮಾಡಿ ಮಂಗ ಫಸ್ಟು.
ಆಲ್ರೆಡಿ ಬೀಳ್ಸಿದೆ ಬಿಡು ಮೂರು ಸತಿ.
ಏ ಬಿಡೆ ಇಲ್ಲಿ ಸುಮ್ಮನೆ, ಏ ಬಿಡಿ ನೋಡೋದು ಬಿಡು ಹಿಡ್ಕೊ ಹಿಡ್ಕೊ. ಏ ಇವಳು ಮಂಗನೇ ಇವಳು.
ನೀರದು ಬಂಗ.
ಮಂಗ ನೀನು.
ಲಾಕ್.
ಇದು ಇದು ಇಲ್ಲಿ ಆಫರ್. ಸೊ ಗೈಸ್ ಇವಾಗ ನಾವು ಎಲ್ಲಿ ಹೋಗ್ತೀವಿ ಹೇಳಿ? ಈಗ ಎಲ್ಲಿ ಹೋಗ್ತೀವಿ ಎಲ್ಲಿ ಹೋಗ್ತೀವಿ ಹೇಳು ಮಂಕಡಿ. ಯಾಪ ಯಾರ ಇದು? ಸೊ ಗೈಸ್ ಈಗ ನಾವು ಮೂವಿಗೆ ಹೋಗ್ತಿದೀವಿ, ನಾನು ಇವಳು ಚೇತೋಣ. ಸೊ ರೆಡಿನಾ ಚೇತೋಣ? ರೆಡಿನಾ? Let's go. Sponsor ಚೇತೋಣ ಇವತ್ತು ನಮಗೆ.
ಸ್ಪಾನ್ಸರ್ ಬೈ ಚೆಕ್ ಬರ್ಕೊಡ್ತೀನಿ ತಗೊಡು ಐ ಬಿದು.
ಸೊ ಗೈಸ್ ಟೈಮ್ ಇದೆ, ಬನ್ನಿ ಲೆಟ್ಸ್ ಹೋಗೋಣ. ತೋರಿಸಿ, ಅವಳು ಹೊಡಿತಾಳೆ, ಇವಣ್ಣನ ಹೊಡಿತದೆ ಕರೆಕ್ಟ್ ಹೇಳಿ ನನಗೆ. ಥೂ ಇವ್ರಿಗೆ ಏನಾಗೈತದೆ. ಯಾಕೆ ಹೊಡಿತೀಯ ನನಗೆ ಹಂಗೆ? ಯಾಕೆ ಹೊಡಿತೀಯ ಹಂಗೆ ನನಗೆ?
ನಾನು ಹೋಗ್ಬಿಡ್ದೆ.
ಹಾಂ ಒಪ್ಪಾ ವೈಟು ಎಲ್ಲೋ ಅಷ್ಟೇ.
ಇದು ವೈಟ್ ವೈಟ್ ಎಲ್ಲ ರೆಡಿ. ಇದೇನು ಇದು?
ಆ ಕಡೆದು ಇದು ಡಿಮಂಡ್ ಫುಲ್ಲು ಇದು ಮಾಡ.
ಏನು ವರ್ಕ್ ಆಯ್ತಲ್ಲ?
ಹಾಂ ಬಿದ್ದಿ ಬೀಳ್ಸಿದ್ಲಲ್ಲ ಇವಳು.
ಹಾ, ನಾನ್ ಬೀಳ್ಸಿಲ್ಲ ಅಂತೆ.
ಏ ಇಲ್ಲ ಕಾಣ, ಏ ಫುಲ್ ಡಲ್ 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 ಆಗೋದು.
ನೀನೇ ಹಿಂಗೆ ಸಿಕ್ತಲ್ಲಿ ಹಿಂಗೆ ಓದಿದ್ದು
ಏ
ಹೆಂಗೆ ಓದಿದ್ದು?
ಹೆಂಗೆ ಓದಿತ್ತು? ಹಿಂಗೆ ಓದಿತ್ತು, ಹಂಗೆ ಆಗ್ಬಿಡ್ತು. ಸರಿ ಬನ್ನಿ ಹೊರಡೋಣ.
ಮಂಕಿ ಅಂತ ಎಲ್ಲ ಕಿತ್ತಾಡ್ತಾ.
ಹೆಂಗಿತ್ತು? ಹಾಂ, ಫಸ್ಟ್ ಹಾಫ್ ಹೆಂಗಿತ್ತಣ್ಣ?
ಹಾ, ಚೆನ್ನಾಗೈತೆ.
ಫಸ್ಟ್ ಹಾಫ್ ಹೆಂಗಿತ್ತು? ಚೆನ್ನಾಯ್ತಾ? ನಿಂಗೆ ಹೆಂಗೆ ಅನ್ನಿಸ್ತು? ನನಗೆ ಫಸ್ಟ್ ಹಾಫ್ ಸಕ್ಕತ್ತೆ, ಸೆಕೆಂಡ್ ಹಾಫ್ ನೋಡೋಣ ಹೇಳ್ತೀನಿ. ಹೆಂಗಿತ್ತಣ್ಣ ಫಿಲಮು?
ಚೆನ್ನಾಗೈತಪ್ಪ.
ಏನು ಸೆಕೆಂಡ್ ಹಾಫ್ ಸ್ವಲ್ಪ ಎಳ್ದಂಗೆ ಆಯ್ತಲ್ವಾ?
ಓ ಬೇಜಾನು.
ಸ್ವಲ್ಪ ಸೆಕೆಂಡ್ ಹಾಫ್ ಎಲ್ಲ ನಿಂಗೆ ಅನ್ನಿಸ್ತು? ನಿಂಗೆ ಹೆಂಗೆ ಅನಿಸ್ತು?
ಚೆನ್ನಾಗಿ
ಚೆನ್ನಾಗಿತ್ತು. ನನಗೇನೋ ಸಕ್ಕತ್ತೆ ಫಿಲಮು, ಸೆಕೆಂಡ್ ಹಾಫ್ ಎಳ್ದಂಗೆ ಆಯ್ತು.
ಆದ್ರೂ ನಿದ್ದೆ ಬಂತು.
ನಿನಗೆ ಎಲ್ಲ ಫಿಲಮ್ ಹುಡುಗಿ ಆರ್ ಆರ್ ಮೂವಿ ಕರ್ಕೊಂಡು ಹೋಗ್ಬೇಕು ಅಣ್ಣ. ಆರ್ ಆರ್ ಮೂವಿಗೆ ಹೋಗಿದ್ವಿ, ಜ ಅದಕ್ಕೂ ಹೋಗಿದ್ವಿ ಶರಣ್ದು.
ಹ್ಮ್
ಅಲ್ಲಿ ಚೆನ್ನಾಗಿ ನೋಡಿದ್ಲು. ಅಲ್ಲಿ ನನ್ಗೂ ತ್ರಿಷಿಗೂ ಭಯ, ನಿನಗೆ ಫುಲ್.
ಈಗ ಮನೆ ಟಿವಿ ಯೂಟ್ಯೂಬಲ್ಲಿ ಆರ್ ಆರ್ ಇದು ಇಂಗ್ಲೀಷ್ ಮೂವಿ ಹಾಕು, ಸಖತ್ತಾಗಿರುತ್ತೆ.
ಅವಳು ನೋಡ್ತಾಳಲ್ಲ, ನೋಡೋದವಳು ಜಾಸ್ತಿ. ಓಕೆ, ನನಗೇನೋ ಮೂವಿ ಇಷ್ಟ ಆಯ್ತು. ಓಕೆ, ನನಗೇನೋ ಒಟ್ಟಿನಲ್ಲಿ ಮೂವಿ ಚೆನ್ನಾಗಿತ್ತು, ಬಟ್ ಸೆಕೆಂಡ್ ಸ್ವಲ್ಪ ಡ್ರ್ಯಾಗ್ ಡ್ರ್ಯಾಗ್ ಮಾಡ್ದಂಗಿತ್ತು. ಇನ್ನು all over all movie okay, better. Guys, ಮನೆ ಹತ್ರ ಬಂತು ಬರ. ಚೇತಣ್ಣನ ಓಡಿಸ್ತಾರೆ, ಬಾಯ್ ಅಣ್ಣ.
ಬಾಯ್ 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 ಬಾಯ್.
ಸೊ ಗೈಸ್, ಇವಾಗ ನಾನು ಮನೆಗೆ ಹೋಗ್ಬೇಕು. ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ಕಾಯ್ತಾಳೆ, ಅಲ್ಲಿ ನೋಡ್ತಾಳೆ. ಸರಿ ಗೈಸ್, ಚೇತಣ್ಣ ಕರೀತಿದ್ದೆ, ಅವಳಲ್ಲಿ ಏನೋ ನೋಡ್ತಾವಳಲ್ಲಿ. ಮನೆಯವ್ರಿಗೆ ಲೇಟ್ ಆಗುತ್ತೆ, ಅದಕ್ಕೆ ಅವಳಿಲ್ಲೇ. ಟೇಸ್ಟ್ ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು ನಿಂಗೆ ಇದರಲ್ಲಿ?
ಹ್ಮ್
ಏನು ಇಷ್ಟ ಆಯಿತು? ಫಿಶು ನೋಡಿ ಗೈಸ್, ಸ್ವಲ್ಪ ಪರೋಟ ಮತ್ತು ಫಿಶ್ ಚೆನ್ನಾಗಿದೆ. ನಾನು ಇತ್ತು ರಜೆ ಮೊನ್ನೆಯಿಂದ ಡಯಟ್ ಸ್ಟಾರ್ಟ್ ಆಗುತ್ತೆ ಅಲ್ಲ?
ಹಾ
ಡಯಟ್ ಮೊನ್ನೆ ಮೊನ್ನೆಯಿಂದ ಡಯಟು ರೆಡಿನಾ ತಂದ್ಕೊಟ್ಟಿದ್ದೀನಿ. ಒಬ್ಬಳೇ ತಿಂತವಳು ನೋಡಿ ಇಲ್ಲಿ, ತೋರ್ಸು. ಇಲ್ಲಿ ನೋಡಿ, ಒಬ್ಬಳೇ ತಿಂತವಳೆ. ನನಗೆ ಕೊಡು ಅಂತಂದರೆ ಕೊಡ್ದಂಗೆ ಆಗ್ತಾಳೆ. ಓಕೆ, ನೀವೇ ಇರಲಿ, ತಿನ್ನಲಿ ಅವಳು. ಇವತ್ತು ಮೂವಿ ಹೆಂಗಿತ್ತು? ಇವತ್ತು ಡೇ ಹೇಗಿತ್ತು? ಇವತ್ತಿನ ಡೇ ಟುಡೇ
ಹ್ಮ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ ಗೈಸ್, ನನಗೂ ಇವತ್ತಿನ ಡೇ ಚೆನ್ನಾಗಿತ್ತು, ಮೂವಿನೂ ಚೆನ್ನಾಗಿತ್ತು. ಓಕೆ ಗೈಸ್, ಇವತ್ತಿನ
ಇನ್ನೊಂದ್ಸತಿ ಕೇಳ ನನಗೆ ಚೆನ್ನಾಗಿತ್ತು ಅಂತ.
ಹ್ಞೂ ಹೇ ಹೇ ಕೇಳ್ತಾರೆ ನಿನಗೆ. ಓಕೆ ಗೈಸ್, ಇಲ್ಲ ನೀವು ಇಲ್ಲಿ ಏನು ಮಾಡ್ತೀವಿ? ಓಕೆ, ಲವ್ you to ಉಂಟಕ್ಕೆ ಬಾಯ್. ನನಗೆ ಸಪೋರ್ಟ್ ಮಾಡ್ತೀವಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ, ನಮ್ಮನ್ನು ಏಳು ಸಪೋರ್ಟ್ ಮಾಡ್ತಾಯಿರಿ. ಏನು ಹೇಳ್ತೀಯಾ? ಅವಳು ಚೆನ್ನಾಗಿ ಆಡೋದಷ್ಟೇ. ಓಕೆ ಗೈಸ್, ಇಲ್ಲ ನೀವು ಇಲ್ಲಿ ಏನು ಮಾಡ್ತೀನಿ? Love you till take, bye.